Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಜಯದಶಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಮತ್ತು ಇವತ್ತಿನ ಒಂದು ಮಂತ್ರ ಬಂದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಮಂತ್ರ. ನೀವು ಯಾವುದೇ ಒಂದು ಕೆಲಸಕ್ಕೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ಎಷ್ಟು ಬಾರಿ ಹೇಳ್ಕೊಳ್ಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಖಂಡಿತವಾಗ್ಲೂ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಈ ವರಾಹಿಯಮ್ಮನ ಮಂತ್ರಗಳಂದ್ರೇ ಹಾಗೇನೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರಗಳು ಮತ್ತು ಅತಿ ಶೀಘ್ರವಾಗಿ ನಮಗೆ ಫಲಗಳನ್ನು ಕೊಡುವಂಥ ಮಂತ್ರಗಳಂತಲೇ ಹೇಳಬಹುದು. ನೋಡಿ, ಇನ್ನೇನು ನಿಮಗೆ ಆ ಪೌರ್ಣಮಿ ಕೂಡ ಇದೆ ಭಾನುವಾರ ದಿವಸ. ಖಂಡಿತವಾಗ್ಲೂ ಯಾರೆಲ್ಲ ಒಂದು ಮನೆಯಲ್ಲಿ ಸಮಸ್ಯೆಯ ಒಂದು ಸರಮಾಲೆ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ ಮತ್ತು ನಾವು ಏನು ಅಂದ್ಕೊಂಡ್ರೂ ಕೂಡ ಆಗ್ತಾ ಇಲ್ಲ ಅನ್ನುವಂಥವ್ರು ಪೌರ್ಣಮಿ ದಿವಸ ವರಾಹಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಐದು ಅರಿಶಿನ ಕೊಂಬನ್ನು ಕೊಟ್ಬಿಟ್ಟು ಬರೋದ್ರಿಂದ ಕೂಡ ನಿಮ್ಮ ಒಂದು ತುಂಬ ಜನಕ್ಕೆ ಮನೆಯಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆಗಳಾಗ್ತಾ ಇರುತ್ತೆ. ಸಮಸ್ಯೆ ಅನ್ನೋಕ್ಕಿಂತ ಕೆಲಸಗಳು ಸಿಗ್ತಾ ಇರೋದಿಲ್ಲ. ಮತ್ತು ಅವ್ರು ಏನೇ ಒಂದು ಅಂದ್ಕೊಂಡ್ರು ಕೂಡ ಅಕ್ ಅಂದ್ಕೊಂಡಿದ್ದು ಕೆಲಸ ಅನ್ನುವಂಥದ್ದು ಆಗ್ತಾ ಇರೋದಿಲ್ಲ. ಅಂಥವ್ರು ನೀವು ಪೌರ್ಣಮಿ ದಿವಸ ವರಾಹಿ ಅಮ್ಮನ ಸಂಜೆ ಅಂದರೆ ಒಂದು ಏಳು ಗಂಟೆ, ಸಂಜೆ ಆರು ಗಂಟೆ ಮೇಲೆ ನೀವು ಯಾವಾಗ ಟೈಮ್ ಸಿಗುತ್ತೋ ಆವಾಗ ಎತ್ಕೊಂಡು ಹೋಗಿ ಕೊಟ್ಟು ಬರೋದ್ರಿಂದ ನೀವು ಐದು ಅರ್ಶಿನ ಕೊಂಬು, ಅರ್ಶಿನ ಕೊಂಬು ಬಂದು ಯಾವ ರೀತಿಯಾಗಿರಬೇಕು ಅಂತಂದರೆ ಅರ್ಶಿನ ಕೊಂಬಕ್ಕೆ ನಿಮಗೆ ಗೊತ್ತಿರುತ್ತೆ, ಆ ಥರ ಒಂದು ಒಂದು ಮೂರು ಅರ್ಶಿನ ಕೊಂಬು ಸ್ಟ್ರೈಟಾಗಿದ್ದರೆ ಒಂದು ರೀತಿಯಾಗಿ ಆ ಕಡೆ ಈ ಕಡೆಗೆ ಸ್ವಲ್ಪ ಕೊಂಬುಗಳು ಬಂದಿರಬೇಕು. ಆ ರೀತಿ ಐದು ಕೊಂಬು ರೀತಿ ನಮಗೆ ಮುಖ ತೋರಿಸ್ಬೇಕು. ಅಂಥ ಒಂದು ಐದು ಅರಿಶಿನ ಕೊಂಬನ್ನು ಕೊಟ್ಕೊಂಡು ನಿಮ್ದು ಏನೇ ಒಂದು ಸಮಸ್ಯೆ ಇದೆ ಅಂತಂದರೂ ಕೂಡ ಆ ಸಮಸ್ಯೆಯನ್ನು ನೀವು ಹೇಳ್ಕೊಂಡು ಬಂದಿದ್ದೇ ಆದರೆ ಖಂಡಿತವಾಗ್ಲೂ ವರಾಹಿ ಅಮ್ಮ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನೆಲ್ಲವನ್ನು ದೂರ ಮಾಡಿ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನೀವು ವರಾಹಮ್ಮನ ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲೂ ಕೂಡ ಅಷ್ಟೇ ದೀ ದೀಪದಲ್ಲೇ ನೀವು ತಾಯಿ ವರಾಹಮ್ಮನ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಸಹ ನೀವು ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇವತ್ತು ನಾನು ಹೇಳ್ತಾ ಇರೋವಂಥ ಮಂತ್ರ ಬಂದು ನೀವು ಬೆಳಗ್ಗೆ ಎದ್ದ ತಕ್ಷಣನಾದರೂ ಹೇಳಬಹುದು, ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನನಾದರೂ ಹೇಳಿ ಮಲ್ಕೊಳ್ಬಹುದು. ನಿಮಗೆ ಬೆಳಗ್ಗೆ ಎಂಥದ್ದೇ ಒಂದು ಸಮಸ್ಯೆ ಇರಬಹುದು. ಇವಾಗ ತುಂಬ ಅಂದರೆ ತುಂಬ ಸಮಸ್ಯೆಗಳಿರ್ತವೆ. ಕೆಲವೊಂದು ಸಮಸ್ಯೆಗಳನ್ನು ಕೇಳ್ತಾ ಇದ್ದರೆ ಏನು ಅದಕ್ಕೆ ಆನ್ಸರ್ ಮಾಡಬೇಕನ್ನೋದನ್ನೇ ಸಹ ಗೊತ್ತಾಗೋದಿಲ್ಲ. ಆ ರೀತಿಯಲ್ಲಿ ಗೊಂದಲವಾಗಿ ಇರ್ತಾರೆ. ಅಂಥವ್ರಿಗೋಸ್ಕರ ಈ ಮಂತ್ರ ತುಂಬ ಕಮೆಂಟ್ಸ್ಗಳು ಬಂದಿತ್ತು, ಜಾಸ್ತಿ ರಿಲೇಟೆಡ್ ಕಮೆಂಟ್ಸು ಇದೇ ಬಂದಿತ್ತು. ಹಾಗಾಗಿ ಡಿ ಎಮನ್ನು ಮಾಡಿದರು. ನೀವು ವಿಡಿಯೋ ಕೆಳಗಡೆಗೆ ಮೆ ಇದು ಮೆಸೇಜ್ಗಳಿಲ್ಲ ಅಂತ ಅಂದ್ಕೊಳ್ಬೇಡಿ. ಪರ್ಸ್ನಲ್ಲಾಗಿ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಲ್ಲಿ ಆಗಿರಬಹುದು, ವಾಟ್ಸಪ್ಪಲ್ಲಿ ಆಗಿರಬಹುದು, ಮತ್ತು ಇದಕ್ಕೆ ಇದನ್ನು ಮಾಡಿದರು. ಹಾಗಾಗಿ ಎಲ್ಲವನ್ನು ಕಮೆಂಟಲ್ಲಿ ಜಾಸ್ತಿ ಬಂದಿರುವಂಥದ್ದು. ಕೆಲವೊಬ್ಬರು ಸಮಸ್ಯೆಗಳು ಹೆಂಗಿರುತ್ತೆ ಅಂತಂದರೆ ಅದಕ್ಕೇನು ನಾವು ತಕ್ಷಣಕ್ಕೆ ಆನ್ಸರ್ ಮಾಡಬೇಕನ್ನೋದೇ ಗೊತ್ತಾಗೋದಿಲ್ಲ, ಆ ರೀತಿಯಾಗಿರುತ್ತೆ. ಕೆಲವೊಂದು ಜನ ಏನಂತ ಕೇಳಿದ್ರು ಅಂದರೆ, ನಮ್ಮ ನಾನು ಸಣ್ಣ ಪುಟ್ಟ ಒಂದು ಆಟೋ ಓಡಿಸ್ತೀನಿ, ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಾನು ಪ್ರತಿನಿತ್ಯ ಒಂದು ಹಣ್ಣಿನ ವ್ಯಾಪಾರ ಆಗಿರ್ಬೋದು, ಹೂವಿನ ವ್ಯಾಪಾರವನ್ನು ಮಾಡ್ತೀನಿ, ನನಗೆ ಅವತ್ತಿನ ದಿವಸಕ್ಕೆ ಲಾಭ ಬರ್ತಾ ಇಲ್ಲ, ಇಷ್ಟು ನಾನು ಬಂಡವಾಳವನ್ನು ಹಾಕಿರ್ತೀನಿ, ಇದು ವ್ಯಾಪಾರ ಅಭಿವೃದ್ಧಿಗೋಸ್ಕರನೇ ಈ ಒಂದು ಮಂತ್ರ ಅಂತಲೇ ನೀವು ತಿಳ್ಕೊಳ್ಬಹುದು. ನೀವು ಒಂದು ಪರ್ಸೆಂಟಷ್ಟು ಅಮೌಂಟ್ ಹಾಕಿದ್ರೆ ನಿಮಗೆ ತ್ರಿಬಲ್ ಆಗಿ ಅಮೌಂಟ್ ಬರೋವಂಥ ಮಂತ್ರ ಅಂತಲೇ ಹೇಳಬಹುದು. ಇವಾಗ ಒಂದು ಪಟ್ಟಷ್ಟು ನೀವು ಒಂದು ಬಿಸ್ನೆಸ್ಗೆ, ಒಂದು ಹೂವಿನ ವ್ಯಾಪಾರ ಆಗಿರ್ಬೋದು, ಹಣ್ಣಿನ ವ್ಯಾಪಾರ ಆಗಿರ್ಬೋದು, ಆಟೋದಾಗಿರ್ಬೋದು, ಯಾವುದೇ ಒಂದು ಕೆಲಸಕ್ಕೂ ಕೂಡ ನೀವು ಒಂದು ಪರ್ಸೆಂಟಷ್ಟು ದುಡ್ಡನ್ನು ಹಾಕಿದ್ರೆ ನಿಮಗೆ ತ್ರಿಬಲ್ ಬರೋ ಅಂತ ಒಂದು ಈ ಒಂದು ಸರಳವಾಗಿರುವಂಥ ಮಂತ್ರ. ಏನಂದರೆ ಇದು ಸಮಯಕ್ಕೆ ತಕ್ಕ ಹಾಗೆ ನಿಮಗೇನು ಸಮಯ ಅನ್ನೋವಂಥದ್ದು, ನಾವು ಎಷ್ಟೇ ಮಾಡಿದ್ರೂ ಕೂಡ ನಮ್ಮ ಟೈಮೇ ಸರಿ ಇಲ್ಲ, ಎಷ್ಟೇ ಮಾಡಿದ್ರೂ ಕೂಡ ನಮ್ಮ ಟೈಮೇ ಸರಿ ಇಲ್ಲ ಅಂತ ಇರ್ತೀರಲ್ವ, ಅಂಥವ್ರಿಗೋಸ್ಕರ ಈ ಮಂತ್ರ ಅಂತಲೇ ಹೇಳಬಹುದು. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನೀವು ಬಿಸ್ನೆಸ್ಸಿಗೆ ರಿಲೇಟೆಡ್ ಆಗಿರಬಹುದು, ವ್ಯಾಪಾರ ಅಭಿವೃದ್ಧಿಗಾಗಿರಬಹುದು, ಈ ರೀತಿಯಾಗಿ ನೀವು ತುಂಬ ಅಂದರೆ ತುಂಬ ಒಳ್ಳೆಯ ಫಲಗಳನ್ನುವಂಥದ್ದು ನಿಮಗೆ ಸಿಗ್ ಸಿಗುತ್ತೆ, ಮತ್ತು ನಿಮಗೆ ಒಳ್ಳೆಯ ಲಾಭ ಅನ್ನೋವಂಥದ್ದು ಸಿಗುತ್ತೆ. ಮತ್ತು ಒಳ್ಳೆಯ ಬಿಸ್ನೆಸ್ಸು, ಯಾರಿಗೆಲ್ಲ ಇವಾಗ ಬಿಸ್ನೆಸ್ ಲಾಸಲ್ಲಿದೆಯೋ ಖಂಡಿತವಾಗ್ಲೂ ಅದು ಲಾಭ ಅನ್ನುವಂಥದ್ದಾಗುತ್ತೆ. ನೀವು ಮೊದಲಿಗೆ ತಾಯಿಯನ್ನು ನಂಬಬೇಕು. ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಒಂದು ಪೌರ್ಣಮಿ ದಿವಸ ಈ ರೀತಿಯಾಗಿ ಅರಿಶಿನ ಕೊಂಬನ್ನು ಕೊಟ್ಟು ಬರೋದ್ರಿಂದ ಕೂಡ ನಿಮಗೆ ಎಷ್ಟೋ ಒಂದು ನಿಮ್ಮ ವ್ಯವಹಾರದಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಸಣ್ಣ ಬಿಸ್ನೆಸ್ಸು ದೊಡ್ಡ ಬಿಸ್ನೆಸ್ ಅನ್ನೋವಂಥದ್ದು ಏನೂ ಇರೋದಿಲ್ಲ. ಅವರವರ ಮಟ್ಟಿಗೆ ಅವರು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ, ಅದರಲ್ಲೂ ಕೂಡ ಅವ್ರಿಗೆ ಲಾಭ ಅನ್ನುವಂಥದ್ದು ಬರಬೇಕಾಗಿರುತ್ತೆ. ಅಂಥವರು ಅರಿಶಿನ ಕೊಂಬನ್ನು ಕೊಟ್ಟು ಬನ್ನಿ, ಮತ್ತು ನಿಮ್ಮದು ಬಿಸ್ನೆಸ್ಸಲ್ಲಿ ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತೇಳಿ ನೆಕ್ಸ್ಟು ಪೌರ್ಣಮಿ ಅಷ್ಟೊತ್ತಿಗೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಈ ಸತಿ ಬಂದಿರುವಂಥ ಅಮಾವಾಸ್ಯೆ ಪೌರ್ಣಮಿ ಬಂದು ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಪೌರ್ಣಮಿ ಅಂತಲೇ ಹೇಳಬಹುದು. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕಂತಂದರೆ ಹನ್ನೊಂದು ಬಾರಿ ಹೇಳಿದರೆ ಸಾಕಾಗುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣನಾದರೂ ಹೇಳಬಹುದು, ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನನಾದರೂ ಹೇಳಬಹುದು. ನಿಮ್ಮ ವ್ಯಾಪಾರ ಇನ್ನೇನು ಶುರು ಮಾಡ್ತೀರಿ, ಇಲ್ಲ ಅಂಗಡಿಗಳಿದೆ ನಮ್ಮದು, ನಾವು ವ್ಯಾಪಾರಕ್ಕೆ ಶುರು ಮಾಡ್ತೀರ ಅನ್ನೋವಾಗ ಕೂಡ ನೀವು ವ್ಯಾಪಾರಕ್ಕೆ ಶು ಕೈ ಹಾಕೋದಕ್ಕೆ ಮುಂಚೆನೇ, ಇವಾಗ ಏನೋ ಒಂದು ಬಿಸ್ನೆಸ್ ಇರುತ್ತಲ್ವ, ಬೆಳಗ್ಗೆ ನೀವು ಗಲ್ಲೆ ಪೆಟ್ಟಿಗೆ ಹತ್ರ ಕೂತ್ಕೊಳ್ಳೋದಕ್ಕೆ ಮುಂಚೆನೇ ಒಂದು ಹನ್ನೊಂದು ಬಾರಿ ವರಾಹಮ್ಮನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಒಂದು ಐದು ನಿಮಿಷಗಳ ಕಾಲ ತಾಯಿಯನ್ನು ಮನಸಾರ ಸ್ಮರಣೆಯನ್ನು ಮಾಡಿ ಮಂತ್ರವನ್ನು ಹೇಳ್ಕೊಂಡು ಅವತ್ತಿನ ದಿವಸ ನೀವು ಬಿಸ್ನೆಸ್ಸನ್ನು ಮಾಡಿ ನೋಡಿ. ನೆಕ್ಸ್ಟ್ ಬಂದು ಬೇಕಿದ್ರೆ ನನಗೆ ಕಮೆಂಟನ್ನು ಹಾಕಿ. ಖಂಡಿತವಾಗ್ಲೂ ಅಷ್ಟು ಒಳ್ಳೆ ಹಂತ ಒಳ್ಳೆಯದಾಗಿರುವಂಥ ಪವರ್ಫುಲ್ ಆಗಿರುವಂಥ ಮಂತ್ರ ಇದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಸಮಹೇಶ್ವರಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಸಮಹೇಶ್ವರಿಯೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಸಮಹೇಶ್ವರಿಯೇ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳಿದ್ದೇ ಆದರೆ ತಾಯಿ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಯಾವ ರೀತಿಯಾಗಿ ದೂರವನ್ನು ಮಾಡ್ತಾಳೆ ಮತ್ತು ಎಷ್ಟು ನಿಮಗೆ ಒಳ್ಳೆಯದಾಗುತ್ತೆ, ಬಿಸ್ನೆಸ್ಸಲ್ಲಿ ಎಷ್ಟು ಒಂದು ಅಭಿವೃದ್ಧಿಯನ್ನು ಕಾಣ್ತೀರಿ ಅಂಥೇಳಿ ಖಂಡಿತವಾಗ್ಲೂ ನೀವೇ ನೋಡಬಹುದು. ನಿಮ್ಮ ಕೈನಲ್ಲಿ ಬಿಡಗಾಸಿಲ್ಲ ಅಂತಂದ್ರೂ ಕೂಡ ನೀವು ಬಿಸ್ನೆಸ್ಸನ್ನು ಮಾಡಬಹುದು. ಅಂಥ ಒಂದು ಶಕ್ತಿ ಅನ್ನುವಂಥದ್ದು ಈ ಒಂದು ಮಂತ್ರಕ್ಕಿದೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ನೀವು ಹೇಳಿಕೊಂಡು ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಒಂದು ರೀತಿಯಲ್ಲಿ ಒಳ್ಳೆಯದನ್ನುವಂಥದ್ದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮ ವೀಕ್ಷಕರೊಬ್ಬರು ನನಗೆ ಇದನ್ನು ಮೆಸೇಜನ್ನು, ಫೋಟೋನ ಅಲಂಕಾರವನ್ನು ಮಾಡಿರುವಂಥದ್ದನ್ನ ಕಳಿಸಿದ್ರು. ಅವ್ರು ಶೇರ್ ಮಾಡು ಅಂತಂದಿದ್ದಾರೆ. ನಾನಿಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಹಾಕಿದ್ದೀನಿ ನೋಡಿ. ಸೊಪ್ಲಮ್ಮ ದೇವಿಯಂತೆ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ವಿಜಯದಶಮಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.